ನಮಸ್ಕಾರ ಸ್ನೇಹಿತರೆ, ಷೇರು ಮಾರುಕಟ್ಟೆ ಎಂದರೇನು? ನಾವು ನೀವು ತಿಳಿದ ಹಾಗೆ ಷೇರು ಮಾರುಕಟ್ಟೆ ಎಂದರೆ ಸಾಮಾನ್ಯವಾಗಿ ಒಂದು ಬಿ ಎಸ್ ಸಿ ಮತ್ತು ಎನ್ ಎಸ್ ಸಿ ಇರುತ್ತದೆ ಅಂತ ತಿಳ್ಕೊಂಡಿದ್ದೆವು. ಆದರೆ ಯಾವ ರೀತಿ ನಾವು ಈ ಷೇರು ಮಾರುಕಟ್ಟೆಯಲ್ಲಿ ಯಾವ ರೀತಿ ನಾವು ಕೆಲಸ ಮಾಡ್ಬೇಕಂತ ಗೊತ್ತಿಲ್ಲ ಎಷ್ಟೋ ಮಂದಿಗೆ. ಹೀಗಾಗಿ ಅದರ ಬಗ್ಗೆ ಸ್ವಲ್ಪ ಜ್ಞಾನವನ್ನು, ನಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ತಿಳಿಸುತ್ತೇನೆ. ಷೇರು ಮಾರುಕಟ್ಟೆ ಎಂದರೇನು? ಷೇರು ಮಾರುಕಟ್ಟೆ ಇಕ್ವಿಟಿ ಮಾರುಕಟ್ಟೆ ಅಥವಾ ಷೇರು ಮಾರುಕಟ್ಟೆ ಎಂದು ಕರೆಯಲ್ಪಡುವ ಸ್ಟಾಕ್ ಮಾರ್ಕೆಟು ಖರೀದಿದಾರರು ಮತ್ತು ಮಾರಾಟಗಾರರು ಷೇರುಗಳನ್ನು ವ್ಯಾಪಾರ ಮಾಡೋ ಒಂದು ವೇದಿಕೆಯಾಗಿರ್ತಕ್ಕಂಥದ್ದು. ಅಂದರೆ ಇಕ್ವಿಟಿ ಅಂತಂದರೆ ಈ ಕಂಪ್ನಿಗಳು ಇರ್ತಕ್ಕಂಥ ಷೇರುಗಳು, ಅದಕ್ಕೆ ನಾವೇನು ಕರಿತೀವಿ? ಇಕ್ವಿಟಿ ಶೇರ್ ಅಂತ ಕರಿತೀವಿ. ಇದರೊಳಗಡೆ ಖರೀದಿದಾರರು ಮತ್ತು ಮಾರಾಟಗಾರರು ಅಂತ ಇಬ್ಬರು ಕೂಡ ಬರ್ತಾರೆ. ಯಾವ ರೀತಿಯಪ್ಪ ಅಂತಂದ್ರೆ ಒಬ್ಬರು ತೆಗೆದುಕೊಳ್ಳುವರಾದ್ರೆ ಒಬ್ಬರು ಮಾರೋರು ಇದ್ದಿರ್ತಾರೆ. ಹೀಗಾಗಿ ನಾವೇನಾಗ್ತೀವಿ, ಆ ವಿನಿಮಯ ಮಾಡಿಕೊಳ್ತಿರ್ತಾರೆ. ಇದಕ್ಕೆ ನಾವು ಎಕ್ಸ್ಚೇಂಜ್ ಶೇರ್ ಅಂತ ಕರಿತೀವಿ. ಇದು ವ್ಯವಹಾರಗಳಲ್ಲಿ ಮಾಲೀಕತ್ವ ಹಕ್ಕುಗಳನ್ನು ಸೂಚಿಸುತ್ತದೆ. ಅಂದರೆ ಒಂದು ಕಂಪ್ನಿಯ ಷೇರುಗಳನ್ನು ತೆಗೆದುಕೊಂಡಾಗ ಆ ಷೇರುಗಳ ಒಂದು ಮಾಲೀಕತ್ವವನ್ನು ಅದರ ತೆಗೆದುಕೊಂಡಂಥ ಭಾಗವಾಗಿ ಏನು ಎಷ್ಟು ನೀವು ತೆಗೆದುಕೊಂಡಿರ್ತೀರ ಅಷ್ಟೇ ಆ ಆ ಕಂಪನಿ ಇರ್ತಕ್ಕಂಥ ಮಾಲೀಕತ್ವವನ್ನು ಕೂಡ ನೀವು ಹೊಂದಿರ್ತೀರಿ. ಷೇರು ಮಾರುಕಟ್ಟೆ ಇಕ್ವಿಟಿ ಮಾರುಕಟ್ಟೆ ಅಥವಾ ಷೇರು ಮಾರುಕಟ್ಟೆ ಎಂದರೆ ಷೇರುಗಳನ್ನು ಖರೀದಿಸುತ್ತಾರೆ ಮತ್ತು ಮಾರಾಟ ಮಾಡುತ್ತಾರೆ ಮಾಡುತ್ತಾರೆ. ಷೇರು ಮಾರುಕಟ್ಟೆಯು ಹೂಡಿಕೆದಾರರಿಗೆ ಕಂಪನಿಗಳ ಬೆಳವಣಿಗೆಯಲ್ಲಿ ಭಾಗವಹಿಸಲು, ಅಂದರೆ ಒಂದು ಕಂಪ್ನಿ ಗ್ರೋತ್ ಆಗ್ಬೇಕಾದ್ರೆ ಆ ಕಂಪ್ನಿ ನೀವು ಕೂಡ ಕಾರಣಕರ್ತರಾಗಿರ್ತೀರಿ. ಅದೇ ರೀತಿ ಬಂಡವಾಳವನ್ನು ವೈವಿಧ್ಯಗೊಳಿಸಲು ಮತ್ತು ಅವರ ಹೂಡಿಕೆ ಮೇಲೆ ಸಂಭವವಾಗಿ ಆದಾಯವನ್ನು ಗಳಿಸಲು ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತಾ ಕಾರ್ಯನಿರ್ವಹಿಸುತ್ತದೆ. ಅಂದರೆ ನಾವು ಈ ಷೇರು ಮಾರುಕಟ್ಟೆ ಅನ್ನಿಸ್ತೀವಿ. ಅದರಲ್ಲಿ ಹೂಡಿಕೆ ಮಾಡಲು ಕಾರಣಗಳು, ಷೇರು ಮಾರುಕಟ್ಟೆಗಳ ಪ್ರಕಾರಗಳು ಮತ್ತು ಪ್ರತಿಯೊಬ್ಬ ಮಹತ್ವಾಕಾಂಕ್ಷಿ ಹೂಡಿಕೆದಾರರು ತಿಳಿದುಕೊಳ್ಳಬೇಕಾದ ಕೆಲವು ಅಗತ್ಯ ನಿಯಮಗಳದಾವೆ. ಅವು ಏನಪ್ಪ ಅಂತಂದ್ರೆ, ಷೇರು ಮಾರುಕಟ್ಟೆಯಲ್ಲಿ ಕೆಲವು ಮಾರುಕಟ್ಟೆ ಹೂಡಿಕೆಯು ಅನುಭವಿ ಹೂಡಿಕೆದಾರರು ಮತ್ತು ಹೊಸಬರನ್ನು ಆಕರ್ಷಿಸುವ ಹಲವಾರು ಪ್ರಯೋಜನಗಳು. ಅಂದ್ರೆ ಏನಿರ್ಬೋದು ಒಂದನೇದು ಅಂತಂದ್ರೆ, ಇಲ್ಲಿ ನಾವು ನೋಡು, ಹೆಚ್ಚಿನ ಆದಾಯದ ಸಂಭಾವ್ಯತೆ ಅಂತ ಕರಿತೀವಿ. ಅಂದ್ರೆ ಐತಿಹಾಸಿಕವಾಗಿ ಷೇರು ಮಾರುಕಟ್ಟೆಯು ದೀರ್ಘಾವಧಿಯಲ್ಲಿ ಅನೇಕ ಇತರ ಹೂಡಿಕೆ ಆಯ್ಕೆಗಳಿಗೆ ಹೋಲಿಸಿದರೆ ಹೆಚ್ಚಿನ ಆದಾಯವು ಸಾಮರ್ಥ್ಯ ನೀಡುತ್ತದೆ. ಅಂದ್ರೆ ನಾವು ಬೇರೆ ಕಡೆಯಲ್ಲಿ ಬ್ಯಾಂಕ್ಗಳ ಬ್ಯಾಂಕ್ಗಳಾಗಿರ್ಬೋದು, ಬೇರೆ ಬೇರೆ ಕಡೆಗೆ ನಾವು ಇನ್ವೆಸ್ಟ್ ಮಾಡಿದರೂ ಕೂಡ, ಆದರೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅತಿ ಹೆಚ್ಚು ಲಾಭ ಬರುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದು ದೀರ್ಘಾವಧಿಯಲ್ಲಿ ಹೂಡಿಕೆ ಮಾಡಿದ್ರೆ ಹೇಳ್ತದೆ. ಅಂದರೆ ಹೆಚ್ಚಿನ ಆದಾಯ ಸಂಭಾವ್ಯತೆ. ಐತಿಹಾಸಿಕವಾಗಿ ಷೇರು ಮಾರುಕಟ್ಟೆಯು ದೀರ್ಘಾವಧಿಯಲ್ಲಿ ಅನೇಕ ಇತರ ಹೂಡಿಕೆ ಆಯ್ಕೆಗಳಿಗೆ ಹೋಲಿಸಿದರೆ ಹೆಚ್ಚಿನ ಆದಾಯವನ್ನು ಬರುವ ಸಾಮರ್ಥ್ಯ ಜಾಸ್ತಿ ಇದೆ. ಅದೇ ರೀತಿ ಕಂಪನಿಗಳಲ್ಲಿ ಮಾಲೀಕತ್ವ ಷೇರುಗಳನ್ನು ಖರೀದಿಸುವುದು ಕಂಪನಿಯಲ್ಲಿ ನಿಮಗೆ ಮಾಲೀಕತ್ವವನ್ನು ನೀಡುತ್ತದೆ.
ಹೌದಾ? ಈಗ ಫಾರ್ ಎಕ್ಸಾಂಪಲ್ ನಾ ಅದೇ ಹೇಳಿದೆ, ಒಂದು ಒಂದೇ ಒಂದು ಶೇರ್ ತು ತೊಂದರೂ ಕೂಡ ನೀವು ಆ ಮಾ ಆ ಒಂದು ಷೇರಿನ ಬೆಲೆ ಎಷ್ಟದ ಅಷ್ಟೇ ನೀವು ಆ ಮಾ ಕಂಪ್ನಿಯ ಮಾಲೀಕತ್ವವನ್ನು ಕೂಡ ನೀವು ಹೊಂದಿರ್ತೀರಿ ಅಂತ ಹೇಳ್ತದೆ ಅಷ್ಟೇ. ಕಂಪ್ನಿಯ ಮೌಲ್ಯ ಮತ್ತು ಲಾಭಗಳು ಬೆಳೆದಂತೆ ನಿಮ್ಮ ಮಾಲೀಕತ್ವ ಕೂಡ ಮೌಲ್ಯವು ಹೆಚ್ಚಾಗುತ್ತದೆ. ಅಂದರೆ ಒಂದು ಕಂಪ್ನಿಯು ಫಾರ್ ಎಕ್ಸಾಂಪಲ್ ಒಂದು ಕಂಪ್ನಿ ಎ ಅನ್ನುವಂಥ ಕಂಪ್ನಿ ಒಂದು ವೇಳೆ ಕಂಪ್ನಿ ಒಳ್ಳೆಯ ರೀತಿಯಾಗಿ ಗ್ರೋತ್ ಆಯ್ತಪ್ಪ ಅಂತಂದ್ರೆ ಒಳ್ಳೆಯ ರೀತಿಯ ಗ್ರೋತ್ ಆಯ್ತಪ್ಪ ಅಂತಂದ್ರೆ ನೀವು ಕೂಡ ಅಷ್ಟೇ ಆ ಕಂಪ್ನಿಯ ಬಳಿ ಇರ್ತಕ್ಕಂಥ ಷೇರಿನ ಮೌಲ್ಯದ ಆಧಾರದ ಮೇಲೆ ನಿಮಗೂ ಕೂಡ ಆದಾಯ ಬರುತ್ತದೆ. ಹೌದು. ಅದೇ ರೀತಿ ಮಾರ್ಕೆಟ್ ಏನಾದರೂ ಆ ಕಂಪ್ನಿ ತೆಗೆದುಕೊಂಡಂಥ ಒಂದು ಕಂಪ್ನಿ ಏನಾದರೂ ಕೆಳಗೆ ಬಿತ್ತಪ್ಪ ಅಂತಂದ್ರೆ ನೀವು ಕೂಡ ಲಾಸ್ ಅನುಭವಿಸ್ತೀರಿ, ಹ್ಞೂ ಲಾಸ್ ಆಗುತ್ತದೆ. ನೀವು ತೆಗೆದುಕೊಂಡಂಥ ಮೌಲ್ಯ ಆಧಾರದ ಮೇಲೆ ಲಾಸ್ ಆಗುತ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ಮೂರನೇದು ವೈವಿಧ್ಯೀಕರಣ, ಅಂದರೆ ವಿವಿಧ ವಲಯಗಳಲ್ಲಿ ವಿವಿಧ ಕಂಪನಿಗಳಲ್ಲಿ ಹೂಡಿಕೆ ಮಾಡುವುದು. ಅಂದ್ರೆ ವಿವಿಧ ಕಂಪನಿಗಳಲ್ಲಿ ಹೂಡಿಕೆ ಮಾಡುವುದು ಅಪಾಯವನ್ನು ಹರಡಲು ಸಹಾಯ ಮಾಡುತ್ತದೆ ಮತ್ತು ಕಳಪೆ ಕಾರ್ಯನಿರ್ವಹಣೆಯ ಹೂಡಿಕೆಯ ಪರಿಣಾಮವನ್ನು ಕಡಿಮೆ ಮಾಡುತ್ತದೆ. ಅಂದರೆ ಇದರ ಅರ್ಥ ಏನಪ್ಪ ಅಂತಂದ್ರೆ ನಾವು ಎಲ್ಲ ನಮ್ಮ ದುಡ್ಡನ್ನು ಫಾರ್ ಎಕ್ಸಾಂಪಲ್ ಒಂದು ಐವತ್ತು ಸಾವಿರ ರೂಪಾಯಿ ಅದಾವ ಅಂತ ತಿಳ್ಕೊಳ್ರಿ. ಹ್ಞೂ ಐವತ್ತು ಸಾವಿರ ರೂಪಾಯಿ ಅದ ಅಂತಂದ್ರೆ ನಾವು ಒಂದೇ ಕಂಪ್ನಿಯ ಮೇಲೆ ಇನ್ವೆಸ್ಟ್ ಮಾಡಬಾರ್ದು. ಹ್ಞೂ ಇನ್ವೆಸ್ಟ್ ಮಾಡಬಾರ್ದು. ಇದರಲ್ಲಿ ಐವತ್ತು ಸಾವಿರದಲ್ಲಿ ನಾವು ಐದು ಪಾರ್ಟ್ ಮಾಡ್ಬೇಕು, ಐದು ಭಾಗಗಳಾಗಿ ನಾವು ಇದು ಮಾಡಬೇಕು. ಹ್ಞೂ ಒಂದು ಒಂದು ಕಂಪ್ನಿಯಲ್ಲಿ ಫಾರ್ ಎಕ್ಸಾಂಪಲ್ ಆ ಕಂಪ್ನಿ ಷೇರಿನ ಬೆಲೆ ಒಂದು ಐನೂರು ಇರ್ಬೋದು. ಈ ಥರ ನಾವು ಈ ಒಂದು ಐದು ಥರ ಐದು ವಿಭಾಗ ಮಾಡಿ ನಾವು ಇನ್ವೆಸ್ಟ್ ಮಾಡಿದ್ದೇ ಆದ್ರೆ ನಮ್ಮ ಲಾಸಸ್ ಆಗುವ ಸಾಧ್ಯತೆಗಳು ಕಮ್ಮಿ ಇರ್ತವೆ. ಯಾಕಂದರೆ ಒಂದು ಕಂಪ್ನಿ ಕೂಡ ಲಾಸಸ್ ಆದರೆ ಇನ್ನೊಂದು ಕಂಪ್ನಿ ಲಾಭ ಆಗಿರ್ತದೆ. ಹೀಗಾಗಿ ನಾವು ಪೋರ್ಟ್ ಪೋರ್ಟ್ಫೋಲಿಯೋ ಏನಾಗಿರಬೇಕು, ಡೈವರ್ಸಿಫೈ ಆಗಿರಬೇಕು. ಹ್ಞೂ ಲಾಸಸ್ ಆಗೋ ಸಾಧ್ಯತೆಗಳು ಕಡಿಮೆ ಇರ್ತಾವೆ. ಹ್ಞೂ ಕೆಲವು ಜನರು ಏನು ಮಾಡ್ತಾರೆ, ಒಂದೇ ಕಂಪ್ನಿಯಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಸ್ಟಾಕ್ ಮಾರ್ಕೆಟ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ಬಿಡ್ತಾರೆ. ಯಾಕಂತಂದ್ರೆ ಸರಿಯಾದ ಮಾಹಿತಿ ಗೊತ್ತಿರಲ್ಲ, ಜಲ್ದಿ ದುಡ್ಡು ಮಾಡುವಂಥ ಒಂದು ಶಾರ್ಟ್ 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 ಸರ್ಕ್ ಶಾರ್ಟ್ ವೇದಲ್ಲಿ ಬೇಗ ದುಡ್ಡು ಮಾಡ್ಬೇಕಂತೇಳಿ ಅವರು ಆಸೆ ಹೊಂದಿರ್ತಾರೆ. ಹೀಗಾಗಿ ಅವರು ಸಫಲರಾಗಲ್ಲ, ಇಲ್ಲೆಲ್ಲ ಅವರು ದುಡ್ಡನ್ನು ಕಳೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಹ್ಞೂ ಈಗ ಈ ನಾಲ್ಕನೇದು ಲಿಕ್ವಿಡಿಟಿ. ಅಂದರೆ ಲಿಕ್ವಿಡಿಟಿ ಅಂದರೆ ಷೇರು ಮಾರುಕಟ್ಟೆ ಹೆಚ್ಚು ದ್ರವವಾಗಿದೆ. ಅಂದರೆ ನಿಮ್ಮ ಷೇರುಗಳನ್ನು ಮಾರಾಟ ಮಾಡುವ ಮೂಲಕ ನಿಮ್ಮ ಹೂಡಿಕೆಗಳನ್ನು ಸುಲಭವಾಗಿ ನಗದು ಆಗಿ ಪರಿವರ್ತಿಸಬಹುದು. ಇದರ ಅರ್ಥ ಏನು ಲಿಕ್ವಿಡಿಟಿ ಅಂತಂದ್ರೆ, ಯಾವುದೇ ಒಂದು ಕಂಪನಿಯನ್ನು ಮೊದಲು ನಾವು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಫಸ್ಟ್ ನಾವು ಆ ಕಂಪನಿಯಲ್ಲಿ ಇರ್ತಕ್ಕಂಥ ಒಂದು ಫಂಡಮೆಂಟಲ್ ಅನಾಲಿಸಿಸ್ ಮಾಡಬೇಕು. ಫಂಡಮೆಂಟಲ್ ಅನಾಲಿಸಿಸ್ ಅಂದ್ರೆ ಅದ್ರ ಅಲ್ಲಿರ್ತಕ್ಕಂಥ ಒಂದು ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅದ್ರಿರ್ತಕ್ಕಂಥ ಪ್ರಾಡಕ್ಟ್ ಆಗಿರ್ಬೋದು, ಅದ್ರಿರ್ತಕ್ಕಂಥ ಒಂದು ಮ್ಯಾನೇಜ್ಮೆಂಟ್ ಸಿಸ್ಟಮ್ ಆಗಿರ್ಬೋದು, ಹಾಂ ಅದ್ರ ಫ್ಯೂಚರ್ ಯಾವ ರೀತಿ ಗ್ರೋತ್ ಅದ, ಹ್ಞೂ ಅಂದರೆ ಈ ಎಲ್ಲ ನಾವು ಬ್ಯಾಲೆನ್ಸ್ ಶೀಟ್ ನೋಡುವುದ್ರ ಮುಖಾಂತರ ಅದರದ್ದು ಎಲ್ಲ ನಾವು ಈ ಥರ ನೋಡಿದಾಗ ಅದರದ್ದು ಯಾವ ರೀತಿ ಕಂಪ್ನಿ ಯಾವ ಕಂಡೀಷನ್ದಾಗ ಅದ, ಆ ಕಂಪ್ನಿದಲ್ಲಿ ನಾವು ದುಡ್ಡು ಹಾಕಿದ್ರೆ ದುಡ್ಡು ನಮ್ಗೆ ಬರ್ತದೆ ಇಲ್ಲ, ಇವೆಲ್ಲ ನಾವು ಕೂಡ ಅದರದ್ದು ನಾವು ಫಂಡಮೆಂಟಲ್ ಅನಾಲಿಸಿಸ್ ಮಾಡಿ ಆ ಸ್ಟಾಕ್ ಯಾವ ರೀತಿ ಅದ ಅನ್ನೋದ್ರ ಮೇಲೆ ನಾವು ಲಿಕ್ವಿಡಿಟಿ ನೋಡಬೇಕು. ಇಲ್ಲಿ ಯಾರು ಯಾವ ರೀತಿ ಹೂಡಿಕೆ ಮಾಡಿದ್ದಾರೆ, ಎಷ್ಟು ಹೂಡಿಕೆ ಅದ, ಅದು ಮಾ ಕ್ಯಾಪಿಟಲ್ ಕ್ಯಾಪಿಟಲ್ ಬಂಡವಾಳ ಎಷ್ಟದ, ಇದೆಲ್ಲನೂ ಕೂಡ ನಾವು ನೋಡಬೇಕಾಗುತ್ತೆ. ಹೀಗಾಗಿ ಇದ್ರ ಲಿಕ್ವಿಡಿಟಿ ಅಂತಂದ್ರೆ ಅರ್ಥ ಇದ್ರೊಳಗಿರ್ತಕ್ಕಂಥ ಹೂಡಿಕೆಯ ಮಾರ್ಕೆಟ್ ಪ್ರೈಸ್ ಏನದ, ಕ್ಯಾಪಿಟಲ್ ಮಾರ್ಕೆಟ್ ಏನದ, ಅದ್ರದ್ದು ಈ ಥರ ನಾವು ಅನಾಲಿಸಿಸ್ ಮಾಡಬೇಕಾಗುತ್ತೆ. ಅನಾಲಿಸಿಸ್ ಮಾಡಿದಾಗ ಅದರದ್ದು ಗೊತ್ತಾಗುತ್ತೆ ಲಿಕ್ವಿಡಿಟಿ ಹೆಂಗದ. ಅದೇ ರೀತಿಯಾಗಿ ದೀರ್ಘಾವಧಿ ಸಂಪತ್ತು ಸೃಷ್ಟಿ, ಷೇರುಗಳು ಬಂಡವಾಳದ ಮೆಚ್ಚುಗೆ ಮತ್ತು ಲಾಭಾಂಶಗಳ ಮೂಲಕ ಕಾಲಾನಂತರದಲ್ಲಿ ಸಂಪತ್ತನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿದೆ ಅಂತ. ಅಂದರೆ ದೀರ್ಘಾವಧಿ ನಾವು ಯಾವುದೇ ನಾವು ಇನ್ವೆಸ್ಟ್ ನಾವು ಇನ್ವೆಸ್ಟ್ ಮಾಡಬೇಕು, ಟ್ರೇಡಿಂಗ್ ಮಾಡಬಾರ್ದು. ಯಾಕಂತಂದರೆ ಇನ್ವೆಸ್ಟ್ ಮಾಡಿದ್ರೆ ದೀರ್ಘವಾಗಿ ಇನ್ವೆಸ್ಟ್ ಮಾಡಿದ್ರೆ ಸುಮಾರು ಸುಮಾರು ಏನಿಲ್ಲಪ್ಪ ಅಂದರೆ ಹತ್ತರಿಂದ ಹದಿನೈದು ವರ್ಷ, ಇಪ್ಪತ್ತು ವರ್ಷ ಈ ಥರ ಬಿಟ್ಟರೆ ನಮ್ಮ ಅಮೌಂಟನ್ನು ಸಿ ಎ ಜಿ ಆರ್ ಅಂತ ಕರಿತೀವಿ. ಸಿ ಎ ಜಿ ಆರ್ ಅಂತಂದರೆ ಸಿ ಎ ಜಿ ಆರ್ ಅಂತಂದರೆ ಸಿ ಎ ಜಿ ಆರ್ ಅಂತ ಕರಿತೀವಿ. ಸಿ ಎ ಜಿ ಆರ್ ಅಂತಂದರೆ compound annual growth of rate ಅಂತ ಕರಿತೀವಿ. ಹ್ಞೂ ಸಿ ಎ ಜಿ ಆರ್ ಅಂದರೆ ಚಕ್ರ ಬಡ್ಡಿಕ್ಕಿಂತ ಚಕ್ರ ಬಡ್ಡಿ. ಇದು ಯಾವ ರೀತಿ ಅಂದರೆ ಭಾಳಷ್ಟು ಮಲ್ಟಿಪ್ಲೈ ಆಗ್ತಾ ಇರುತ್ತೆ. ನಿಮ್ಮ ಒಂದು ಪರ್ಸೆಂಟು ಹಾಕಿದ್ರೆ ಮಿನಿಮಮ್ಮು ಒಂದು ಏಳರಿಂದ ಎಂಟು ಪರ್ಸೆಂಟು ಆಗುವಂಥ ಸಾಧ್ಯತೆಗಳು ಇರ್ತವೆ. ಸುಮಾರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಬಿಟ್ಟಾಗ ಮಾತ್ರ ಆ ಕಂಪ್ನಿ ಒಳ್ಳೆಯ ರೀತಿ ಕಂಪ್ನಿ ಆಗಿದ್ದರೆ, ಗ್ರೋತ್ ಆಗಿದ್ದರೆ ಫ್ಯೂಚರ್ನಾಗ ಈ ರೀತಿ ಆಗೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಹ್ಞೂ ಹೀಗಾಗಿ ನಾವು ದೀರ್ಘಾವಧಿಯಲ್ಲಿ ನಾವು ಯೋಚನೆ ಮಾಡೋಕೆ ಇನ್ವೆಸ್ಟ್ ಮಾಡಿದ್ರೆ, ನಾವು ಶಾರ್ಟಾಗಿ ಒಂದು ವರ್ಷ ಎರಡು ವರ್ಷ ಹಾಕ್ತೀನಿ ಅಂದರೆ ಇಲ್ಲಿ ಬಂಡವಾಳ ಬರೋದು ಸಾಧ್ಯ, ನಾವು ಹಾಕಿದ ಬಂಡವಾಳ ಕೂಡ ಬರುವ ಸಾಧ್ಯತೆ ಇರೋಲ್ಲ. ಯಾಕಂತಂದರೆ ನಾವು ಇಲ್ಲಿ ನಾವು ಅಲ್ಲಿ ನಾವು ರಿಸ್ಕ್ ನಮ್ಮದು ಒಂದು ಲಕ್ಷ ರೂಪಾಯಿ ನಮ್ಮಲ್ಲಿ ಇದ್ದರೆ ನಾವು ten percent twenty percent risk ತೊಗೊಂಡು ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡ್ಬೇಕಾಗುತ್ತೆ. ಇಲ್ಲಪ್ಪ ಅಂತಂದರೆ ರಿಸ್ಕ್ ನಮ್ಮ ಅಮೌಂಟ್ ಒಂದು ಲಕ್ಷ ಇದ್ದಿದ್ದನ್ನು ಒಂದು ಲಕ್ಷ ಹಾಕಿ ನಾವು ಕುಳಿತುಕೊಳ್ಬಾರ್ದು. ಯಾಕಂದರೆ ರಿಸ್ಕ್ ಇದು ಮಾರ್ಕೆಟ್ ಅನ್ನೋದು ಅಪ್ಪು ಡೌನು ಎರಡೂ ರೀತಿಯಾಗಿರ್ತದೆ. ಇದು ಗ್ಲೋಬಲ್ ನ್ಯೂಸ್ ನ್ಯೂಸ್ ಆಧಾರದ ಮೇಲೆ, ಕೆಲವು ರೂಲ್ಸ್, ಕೆಲವು ಇಂಡಿಯನ್ ಗೌರ್ಮೆಂಟ್ರ ಮೇಲೆ, ಕೆಲವು ಸೆಬಿ ರೂಲ್ಸ್ಗಳು ಇರ್ತಾವೆ. ಹೀಗಾಗಿ ನಾವು ನಾವು ನಮ್ಮ ಒಂದು ರಿಸ್ಕ್ ಅಪ್ಡೇಟನ್ನು ನೋಡಿಕೊಂಡು ಡಿಸಿಷನ್ ಮಾಡ್ಬೇಕಾಗತ್ತೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ. ಹ್ಞೂ ಷೇರು ಮಾರುಕಟ್ಟೆ ಅಂದರೇನು ಗೊತ್ತಾಯಿತು, ಷೇರು ಮಾರುಕಟ್ಟೆಯಲ್ಲಿ ಯಾವ ರೀತಿ ಅದ ಅನ್ನೋದ್ರ ಗೊತ್ತಾಯಿತು. ಹ್ಞೂ ಮುಂದಿನ ಅಂದರೆ ಷೇರು ಮಾರುಕಟ್ಟೆಯಲ್ಲಿ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಇಕ್ವಿಟಿ ಮಾರುಕಟ್ಟೆ, ಡೆರಿವೇಟಿವ್ ಮಾರುಕಟ್ಟೆ ಅಂತ ಬರ್ತಾವೆ. ನಮ್ಗೆ ಇಂಪಾರ್ಟೆಂಟಾಗಿ ಇಕ್ವಿಟಿ ಮಾರುಕಟ್ಟೆ. ಇಕ್ವಿಟಿ ಅಂದರೆ ಕಂಪ್ನಿಗಳ ಷೇರುಗಳಲ್ಲಿ ನಾವು ಇನ್ವೆಸ್ಟ್ ಮಾಡ್ತಾ ಹೋಗ್ಬೇಕು. ಡೆರಿವೇಟಿವ್ ಅಂತಂದರೆ ಇಲ್ಲಿ ಆಪ್ಷನ್, ಫ್ಯೂಚರ್ಸ್ ಅಂತ ಬರ್ತಾವೆ. ಅವೆಲ್ಲ ಸಂಬಂಧ ಇಲ್ಲ, ಟ್ರೇಡಿಂಗ್ ಮಾಡ್ಬೇಕಾಗತ್ತೆ. ಅವು ಟ್ರೇಡಿಂಗ್ ಮಾಡಕ್ಕೆ ಹೋಗ್ಬಾರ್ದು, ಇನ್ವೆಸ್ಟ್ ಮಾಡ್ತಾ ಹೋಗ್ಬೇಕು. ನಾವು ಮುಂದಿನ ವಿಡಿಯೋದಲ್ಲಿ ನಾವು ನಾವು ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಹೇಗೆ ಇನ್ವೆಸ್ಟ್ ಮಾಡಬೇಕು, ಯಾವ ರೀತಿ ನಾವು ಅನಲೈಸ್ ಮಾಡಬೇಕು ಸ್ಟಾಕ್ಸನ್ನು ಅನ್ನೋದ್ರ ಬಗ್ಗೆ ಕುರಿತು ಅಧ್ಯಯನ ಮಾಡೋಣ. ಧನ್ಯವಾದಗಳು.